ಪ್ರಭುರಾಜ್ ಹೊರಪ್ಯಾಟಿ ಇನ್ನಿಲ್ಲ. ಕುಷ್ಟಗಿ ಪಟ್ಟಣದ ಎರಡನೇ ವಾರ್ಡ್ ಬುತ್ತಿ ಬಸವೇಶ್ವರ ನಗರದ ನಿವಾಸಿ ಪ್ರಭುರಾಜ್ ಮಲ್ಲಪ್ಪ ಹೊರಪ್ಯಾಟಿ ಶುಕ್ರವಾರ ಸಂಜೆ ನಿಧನರಾಗಿದ್ದಾರೆ. ಪಂಚಮಸಾಲಿ ಸಮುದಾಯದ ಹಿರಿಯರಾದ ನಿವೃತ್ತ ಮುಖ್ಯ ಶಿಕ್ಷಕ ಮಲ್ಲಪ್ಪ ಹೊರಪ್ಯಾಟಿ ಅವರ ಸುಪುತ್ರನಾದ ಪ್ರಭುರಾಜ್ ಹೊರಪ್ಯಾಟಿ ಅವರು ಸಹೋದರ ಸಹೋದರಿ ಸೇರಿದಂತೆ ಪತ್ನಿ, ಓರ್ವ ಪುತ್ರ, ಓರ್ವ ಪುತ್ರಿ ಹಾಗೂ ಅಪಾರ ಬಂಧು ಮಿತ್ರರನ್ನು ಹೊಂದಿದ್ದಾರೆ. ಮೃತರ ಅಂತ್ಯಕ್ರಿಯೆ ಶನಿವಾರ ಮಧ್ಯಾಹ್ನ ಕುಷ್ಟಗಿ ಪಟ್ಟಣದ ಹೊರವಲಯ ವೀರಶೈವ ಲಿಂಗಾಯತ ರುದ್ರಭೂಮಿಯಲ್ಲಿ ನೆರವೇರಿಸಲಾಗುತ್ತದೆ ಎಂದು ಕುಟುಂಬದ ಮೂಲಗಳು ತಿಳಿಸಿವೆ. ಪ್ರಭುರಾಜ್ ಹೊರಪ್ಯಾಟಿ ಅವರ ಅಕಾಲಿಕ ನಿಧನಕ್ಕೆ ಪಟ್ಟಣದ ಜನಪ್ರತಿನಿಧಿಗಳು, ಪ್ರಮುಖರು ಸೇರಿದಂತೆ ಸ್ನೇಹಿತರು, ಹಿತೈಷಿಗಳು ಕಂಬನಿ ಮಿಡಿದಿದ್ದಾರೆ.